ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರಿಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳ್ತಾ, ತಮಗೆ ಈ ವಾಹನವು ಬೇಕಾದಲ್ಲಿ ವಿಡಿಯೋದ ಎಂಡಲ್ಲಿ ಸ್ಕ್ರೀನ್ ಮೇಲೆ ಬರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳುತ್ತಾ, ಈ ಗಾಡಿಯು ಟಾಟಾ ಇಂಟ್ರಾ ಆಗಿದ್ದು ಇದರ ಬಗ್ಗೆ ಮಾಹಿತಿಯನ್ನು ಮಾಲೀಕರಿಂದ ಕೇಳೋಣ ಬನ್ನಿ. ಹಲೋ, ನಮಸ್ತೆ ಸರ್.
ನಮಸ್ಕಾರ ಸರ್.
ಸರ್, ಟಾಟಾ ಸರ್ ಇಂಟ್ರಾ.
ಹಾಂ ಸರ್.
ಹೌದು, ಅದು ಮಾಡಲ್ ಏನು ಹೇಳಿ ಸರ್ ಅದು?
ಸರ, 21/8 ಸರ, ನವಂಬರ್.
21 ಎಂಟು ನಂಬರಾ?
ಹಾಂ ಸರ್.
ಹಾಂ, ಪಾರ್ಟಿ ಎಷ್ಟು ಇದ್ರಿ?
ಗಾಡಿ 71,000 ಹೊಡೈತೆ ಸರ್.
ಅಲ್ಲ, ಓನರ್ ಎಷ್ಟಾಗಿದೆ?
Owner first owner sir.
First ಓನರಾ?
ಹಾಂ ಸರ್.
ನಿಮ್ಗೆ 71,000 ಆಗಿದೆಯಾ?
ಹಾಂ, 71,000 ರನ್ನಿಂಗ್ ಐತೆ.
ಹೌದಾ ಸರಿ, ಟೈರ್ ಏನು ಕಂಡೀಷನ್ ಇದೆ sir?
Sir, tyre back side ಎಲ್ಲ ಹೊಸದು ಹಾಕ್ಸೀನಿ ಸರ್.
ಹಾಂ.
ಹೊಸದು ಹಾಕ್ಸಿ ಒಂದು 10,000 ಕಿಲೋಮೀಟ್ರ್ ಹೊಡೈತಿ.
ಹಾಂ.
ಫ್ರಂಟ್ ಸೈಡು ಒಂದು 30% ಅದಾವೆ ರೀ.
30% ಇದೆಯಾ?
ಹಾಂ ರೀ.
ಓಕೆ, ಇಂಟೀರಿಯರ್ ಏನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಐತೆ ಸರ್, ಸೌಂಡ್ ಸಿಸ್ಟಮ್ ಅದೆಲ್ಲ ಇದೆ ರೀ.
ಹ್ಞೂ.
ಮತ್ತು ಪಾಟ ಗೀಟ ಎಲ್ಲ ಕೆಲಸ ಮಾಡ್ಸೀನಿ ರೀ.
ಕೆಲಸ ಮಾಡಿಸಿದ್ರಾ?
ಎಲ್ಲ ಕೆಲಸ ಮಾಡಿಸಿದ್ದೀವಿ ರೀ.
ಕಂಡೀಷನ್ ಹೇಗಿದೆ?
ಹಾಂ ಸರ.
ಕಂಡೀಷನ್ ಹೇಗಿದೆ ಸರ್?
ಸರ್, ಗುಡ್ ಕಂಡೀಷನ್ ಐತೆ ಸರ್. ಬಂದು ಚೆಕ್ ಮಾಡಲಿ, ಟೆಸ್ಟ್ ರನ್ನಿಂಗ್ ಡ್ರೈವ್ ಟೆಸ್ಟ್ ಮಾಡಲಿ ಸರ್.
ಹೌದಾ? ಫ್ಯೂಲ್ ಯಾವುದು?
ಹಾಂ, ಏನು ಸರ?
ಡೀಸೆಲಾ ಪೆಟ್ರೋಲಾ?
ಡೀಸೆಲ್ ಸರ.
ಡೀಸೆಲ್ ಅಲ್ವಾ?
ಹಾಂ ರೀ.
ಲೋನ್ ಏನಾದರೂ ಇದೆಯಾ?
ಲೋನ್ ಇದೆ ಸರ, ಇನ್ನೊಂದು 6 EMI ಇದೆ ಸರ್.
6 EMI ಇದೆಯಾ? ಎಷ್ಟು ಒಂದು EMI ಎಷ್ಟು?
ಹಾಂ. ಒಂದು EMI 19,875 sir.
ಸರಿ, ಆಯಿತು. ಈಗ ಅದನ್ನ ಕ್ಲಿಯರ್ ಮಾಡಿಕೊಡ್ತೀರಾ ಅಥವಾ ಹಾಗೆ ಕೊಡ್ತೀರಾ?
ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ ಸರ್.
ಹೌದಾ? ಇದು ರೀಪೇಂಟ್, ಆಕ್ಸಿಡೆಂಟ್ ಈ ಥರ ಏನಾದರೂ ಆಗಿದೆಯಾ?
ಇಲ್ಲಿ ಏನಿಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ. ಗಾಡಿ ನಿಂತಿದೆ ಸರ್, ಒಂದು 8 ತಿಂಗಳಾಯಿತು, ಗಾಡಿ ರನ್ನಿಂಗ್ ಇಲ್ಲ.
ಏನು ಪ್ರಾಬ್ಲಮ್ ಇತ್ತೇನು?
ಇಲ್ಲ ಸರ್, ನಾವು ಬೇರೆ ಕಡೆ ಗಾಡಿ ಓಡಿಸ್ತಿದ್ವಿ, ಊರಾಗ ಬಾಡಿಗೆ ಇಲ್ಲ ರೀ.
ಹೌದಾ?
ಹಂಗಾಗಿ ನಾನು ಗಾಡಿ ನಿಲ್ಲಿಸಿ ದುಡಿಯೋಕೆ ಹೊಂಟೀನಿ ಸರ್, ಗಾಡಿ ಓಡ್ಸೋಕೆ ಹೊಂಟೀನಿ ರೀ.
ಓಹೋ, ಈ ಥರ ಇದೆಯಾ?
ಹಾಂ ರೀ.
ಸರಿ ಸರಿ ಸರಿ, ಹಾಗಾದರೆ ಕಂಡೀಷನ್ ಚೆನ್ನಾಗಿದೆ ಅಂತ ಅರ್ಥ.
ಹಾಂ, ಕಂಡೀಷನ್ ಚೆನ್ನಾಗಿದೆ ಸರ್, 71,000 ಅಷ್ಟೇ ಓಡಿದೆ.
ಹೌದಾ ಸರ್? ನಿಮ್ಮ ಪ್ಲೇಸ್ ಎಲ್ಲಿ ಬರುತ್ತೆ?
ಹಾಂ. ಏನು ಸರ?
ಪ್ಲೇಸು?
ಪ್ಲೇಸ ಕೊಪ್ಪಳ ಡಿಸ್ಟಿಕ್ ಸರ, ಕುಷ್ಟಗಿ ಹತ್ರ.
ಊರು ಯಾವುದು?
ಯಲಬುಂಚಿ ಅಂತೇಳಿ.
ಯಲಬುಂಚಿ.
ಹಾಂ ರೀ.
ಹೌದಾ, ಅದೇ.
ಹಾಂ ರೀ.
ಸರಿ ಸರಿ, ಆಯಿತು. ಏನು ಪ್ರೈಸ್ ಮಾಡ್ತೀರಾ?
ಸರ್, 6.5 ಹೇಳ್ತೀನಿ ಸರ.
6.5?
ಹಾಂ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್ ಬಂದು.
ಸ್ವಲ್ಪ ಅಂದರೆ ಎಷ್ಟಾಗ್ಬೋದು?
ಹಾಂ ಸರ.
ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಎಷ್ಟು ಮಾಡ್ತೀರಾ?
ಸರ, 6:10 ಹಂಗೆ ಮಾಡಿಕೊಡೋಣ ಸರ್.
6:10.
ಬಂದು ಗಾಡಿ ನೋಡಲಿ ಸರ್, ನೋಡಿ ಚೆಕ್ ಮಾಡಲಿ.
ಆಯಿತು, ನೀವು ಹೇಳ್ರಿ, ಯಾಕಂದರೆ ಈಗ ಒಂದು ರೇಟ್ ಇಟ್ಕೊಂಡು ಹೇಳಿ, ಕಡಿಮೆ ಆಗುತ್ತೆ ಅಂತ ಕೇಳ್ತಾರೆ ಮತ್ತೆ.
ಹಾಂ ಹಾಂ ಸರ್. ಹೌದು ರೀ.
ಹ್ಞೂ, ಯಾಕಂದರೆ ಈಗ ನೋಡಿ ವಿಡಿಯೋ ನೋಡೋರು ಏನು ಮಾಡ್ತಾರೆ, ರೇಟ್ ನೋಡ್ಕಟ ಬಿಡಪ್ಪ ಇವ್ರು ನಮ್ಮ ರೇಟಿಗೆ ಬರಲ್ಲ ಅಂದ್ಕೊಂಡು ಕೈ ಬಿಟ್ಬಿಡ್ತಾರೆ.
ಹಾಂ ರೀ. ಹಾಂ ಹಾಂ ಹಾಂ.
ಅದರಿಂದ ನಿಮ್ಮದು ಏನೋ ಒಂದು ಇಟ್ಕೊಂಡು ಇನ್ನೂ ಇಷ್ಟರ ಕೊಡ್ಬೇಕಂತ ಇಟ್ಕೊಂಡು ಕಡಿಮೆ ಹೇಳಿದ್ರೆ
ಹಾಂ ರೀ.
ಒಂದು ರೀತಿ ನಮ್ಗೆ ಬರ್ಬೋದಂತ ಬರ್ತಾರಂತ ವಿಚಾರ.
ಒಂದು 6 ಲಕ್ಷ ಬಂದು ಬಿಟ್ಬಿಡ್ತೀನಿ ಸರ್.
ಹೌದಾ?
ಹಾಂ ರೀ.
ಹೌದಾ? ನೋಡಿ ಸರ್, ಅದಕ್ಕಿಂತ ಕಡಿಮೆ ಆದರೆ ಒಂದು ಸ್ವಲ್ಪ.
ಮಾಡೋಣ ಸರ್, ಮಾಡೋಣ.
ಹ್ಞೂ.
ಹಾಂ ಸರ್.
ಓಕೆ, ನಿಮ್ಮ ಕಡೆಯಿಂದ ಬಂದರೆ ಯಾರಾದರೂ ಕೇಳ್ಕೊಂಡು ಬಂದರೆ ಹೆಚ್ಚು ಮಾಡಿಕೊಡಿ, ನಾನು ಅಪ್ಡೇಟ್ ಮಾಡ್ತೀನಿ.
ಹಾಂ ರೀ. ಹಾಂ ಸರ್, ಮಾಡಿ sir.
Okay okay, thank you, thank you.
ಹಾಂ.